ನಾವು ರೀ ಕೂಡಲ ತಾಲೂಕಾ ಅಕ್ಕಲಕೋಟೆ, ಜಿಲ್ಲಾ ಸೊಲ್ಲಾಪುರದವ್ರು ರೀ. ನಾವು ಎಲ್ಲ ಕಡೆ ಹೋಗಿದ್ದೆವು, ದವಾಖಾನೆ ತೋರಿಸಿದೆವು, ಎಲ್ಲ ಮಾಡಿದೆವು. ನಮಗೆ ಒಟ್ಟು ಗಂಡು ಮಗ ಬೇಕಾಗಿತ್ತು. ಆದ ಕಾಲಾಗ ಇಲ್ಲಿ ನಮ್ಮ ಬಡದಾಳ ಚನ್ನಮಲ್ಲೇಶ್ವರ ಅಪ್ಪವ್ರ ಆಶೀರ್ವಾದದಿಂದ, ಅವರು ನಮ್ಗೆ ಆಶೀರ್ವಾದ ಮಾಡೋದಕ್ಕಾಗಿ ನಮಗೆ ಒಂದು ಗಂಡು ಮಗ ಜನಿಸ್ಯದ. ಆದ ಕಾಲಾಗ ಅವ್ರದ್ದು ದರ್ಶನ ತೊಗೊಂಡು ಹೋಗ್ಬೇಕಂತೇಳಿ ನಾವು ಬಂದಿದ್ದೆವು.
ನಿಮ್ಮ ಹುಡುಗ ಎಲ್ಲ ರೀ? ನಿಮ್ಮ ಹುಡುಗ ಎಲ್ಲ ರೀ?
ನಮ್ಮ ಹುಡುಗ, ಇವ್ರ ಹೆಸರು ಚನ್ನಮಲ್ಲ ಇಟ್ಟಿದ್ದೇವೆ ರೀ ನಾವು. ಅದಕ್ಕಾಗಿ ದರ್ಶನ ತೊಗೊಂಡು ಹೋಗ್ಬೇಕಂತೇಳಿ ಹೊಳ್ಳಿ ಬಂದಿದ್ದೇವೆ ರೀ.
ನೀವು ಒಂದೆರಡು ಮಾತು ಹೇಳ್ರಿ.
ನೀನೇ ಹೇಳ್, ನಾನು ಹಚ್ಚಿ ಬರಲ್ಲ. ನೀನೇ ಹೇಳು.
ಹೇಳು.
ನಮ್ಮ
ನೀವು ಹೇಳ್ರಿ.
ಮಾತಾಡಲ್ಲ.
ಅಲ್ಲೇನಿಲ್ಲ, ಹೇಳ್ರಿ.
ಮಾತಾಡಿ.
ಹ್ಞೂ, ಹೇಳಿ.
ಮಾತಾಡ್ರಿ, ಆಯಿತು.
ನೀವು ಮಾತಾಡ್ರಿ ಎರಡು.
ನಮ್ಮ ಹಚ್ಚಿ ಬರ್ತಾರಪ್ಪ.
ಆಚೆ ಹೇಳ್ರಿ.
ಅದೇ ನೀನೇ ಮಾತಾಡಿ ಮಾತಾಡ್ಕೊಂಡು.
ಇವರು ನಮ್ಮ ಊರ್ದವ್ರೇ ರೀ. ನಮ್ಮನ್ನು ನೋಡಿ ಇವರು ಕೂಡ ಬಂದಾರ. ಅವ್ರಿಗೂ ಗಂಡು ಮಗ ಆಗ್ಯದ ರೀ. ಆದ ಕಾಲಾಗ ಎಲ್ಲರೂ ಇಲ್ಲಿ ಬಂದು ದರ್ಶನ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದೇವೆ ರೀ. ನಮಸ್ಕಾರ.